ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ NPCI link ಅಂದರೆ ಅಕೌಂಟಿಗೆ ಆಧಾರ್ ಕಾರ್ಡ್ ಯಾವ ಲಿಂಕ್ ಮಾಡೋದು. ಪ್ರೆಸೆಂಟು ಯಾವುದೇ ಗೃಹಲಕ್ಷ್ಮಿಯಲ್ಲಿ ಯಾವುದೇ ಗೌರ್ಮೆಂಟ್ ಅಮೌಂಟ್ ಬಂದರೆ, ಒಂದು ಪಿಂಚಣಿ ಆಗಲಿ ಯಾವುದೇ ಆಗಲಿ, ಗೌರ್ಮೆಂಟ್ ಅಮೌಂಟ್ ಬರಬೇಕಾದ್ರೆ ಒಂದು PM Kisan ಆಗಲಿ, DBT ಅಂತ ಇದೆ. ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಅಕೌಂಟಿಗೆ ಬರ್ತವೆ. ನೋಡಿ, NPCI ಅಂತ ಸರ್ಚ್ ಮಾಡಿದ್ಮೇಲೆ NPCI ಅಂತ ಮೇನ್ ಪೇಜ್ ಇರುತ್ತೆ. ಅದ್ರ ಮೇಲೆ ಓಪನ್ ಮಾಡಿದ ಮೇಲೆ about NPCI customer, business statistics ಅಂತ ಇರುತ್ತೆ. ಅದರಲ್ಲಿ ಕಸ್ಟಮರ್ ಕೆಳಗಡೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಬಾದಾರ್ ಆಧಾರ್ ಸೀಡಿಂಗ್ ಎನೇಬಲರ್ ಬೇಸ್ ಅಂತ ಬ್ರ್ಯಾಕೆಟ್ನಲ್ಲಿ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ನೋಡಿ, ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಆಧಾರ್ ಸೀಡಿಂಗ್ ಆರ್ ಡಿ ಸೀಡಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಟೈಮಿಂಗ್ ಇರುತ್ತೆ. Enter Aadhaar number, Aadhaar card number ಹಾಕಬೇಕು. ಆಮೇಲೆ next seeding or de seeding. De seeding ಬೇಕಾದ್ರೆ ಡಿ ಸೀಡಿಂಗ್ ಅಂದರೆ ಅನ್ಲಿಂಕ್ ಮಾಡಬೇಕಾದ್ರೆ ಸೀಡಿಂಗ್ ಮಾಡ್ತಾ ಇರೋದ್ರೆ ನಾವು ಸೀಡಿಂಗ್ ಆಪ್ಷನ್ ತೊಗೊಂಡಿದ್ದೀವಿ. ನೆಕ್ಸ್ಟ್ ಯಾವ ಬ್ಯಾಂಕಿಗೆ ಮಾಡಬೇಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕು ಏನು SBI, Karnataka bank, ನಿಮ್ದು ಯಾವ ಅಕೌಂಟ್ ಇದೆ ನೋಡಿ. ಇಲ್ಲಿ ಪ್ರೆಸ್ ಸೀಡಿಂಗು ಮೂಮೆಂಟ್ ಸೇಮ್ ಒಂದೇ ಬ್ಯಾಂಕಿಂದ ಇನ್ನೊಂದು ಎರಡು ಬ್ಯಾಂಕ್ ಅಕೌಂಟ್ ಇರ್ತವೆ. Movement from one bank to another. ನಮ್ದು ಯಾಕಂದರೆ ಬೇರೆ ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಮಾಡಬೇಕಾಗಿದೆ, ಅದನ್ನು ತೊಗೊತಾ ಇದ್ವಿ. ನೋಡಿ, ಅಕೌಂಟ್ ನಂಬರ್ ಯಾವ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕಾಗಿದೆ, ಅಕೌಂಟ್ ನಂಬರ್ ಹಾಕಬೇಕು. ನೋಡಿ, ನಾವು ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಅಂತ ಮೂರನೇ ಆಪ್ಷನ್ ತೊಗೊಂಡಿದ್ದೀವಿ. ನಿಮ್ಮ ಮೂರು ಟೈಪ್ ಇದೆ. ಪ್ರೆಸ್ ಇದ್ದರೆ ಪ್ರೆಸ್ ಮಾಡ್ಕೋಬೋದು. ಎರಡನೇದು ಒಂದೇ ಬ್ಯಾಂಕ್ನಲ್ಲಿ ಎರಡು ಅಕೌಂಟ್ ಇದ್ದರೆ ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಮಾಡ್ಬೋದು. ಈ ಥರ ಇದೆ. ಮಾಡಿದ ಮೇಲೆ ಕೆಳಗಡೆ ಅಕೌಂಟ್ ನಂಬರ್ ಹಾಕಿ, ಕ್ಯಾಪ್ಚ ಕೆಳಗಡೆ ಕ್ಯಾಪ್ಚ ಹಾಕಿ ಸಬ್ಮಿಟ್ ಕೊಡಬೇಕು. ನೋಡೋಣ, ಸಬ್ಮಿಟ್ ಕೊಟ್ಟ ಮೇಲೆ ಏನೆಲ್ಲ ಆಪ್ಷನ್ ಬರುತ್ತೆ. ಟರ್ಮ್ಸ್ ಕಂಡೀಷನ್ನ ಆಕ್ಸೆಪ್ಟ್ ಮಾಡಬೇಕು. ಆಕ್ಸೆಪ್ಟ್ ಮಾಡಿದ ಮೇಲೆ ನೆಕ್ಸ್ಟ್ ಆಪ್ಷನ್ ಏನು ಬರುತ್ತೆ ನೋಡೋಣ. ನೋಡಿ, ಟರ್ಮ್ಸ್ ಕಂಡೀಷನ್ನು ಆಕ್ಸೆಪ್ಟ್ ಮಾಡಿ 6 ಡಿಜಿಟ್ OTP ಬರುತ್ತೆ. 6 ಡಿಜಿಟ್ OTP ಬಂದಮೇಲೆ ನೋಡೋಣ ಏನಾಗುತ್ತೆ ಅಂತ. ನೋಡಿ, 6 ಡಿಜಿಟ್ OTP ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ ಬರುತ್ತೆ. ಅಂದರೆ 6 digit OTP enter 6 digit one sent to register mobile number ಅಂತ ಬರುತ್ತೆ. ಆಮೇಲೆ ನೋಡೋಣ ಯಾವ ಥರ ಓಪನ್ ಆಗುತ್ತೆ ಅಂತ. ನೋಡಿ, ಸರ್ವರ್ ಹೋಗಿರೋದ್ರಿಂದ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದೀನಿ ಮೊಬೈಲಲ್ಲಿ. ನೋಡಿ, SMS 6 digit OTP ಬಂದಮೇಲೆ ಕನ್ಫರ್ಮ್ ಅಂತ ಕೊಡಬೇಕು. ಕನ್ಫರ್ಮ್ ಅಂತ ಕೊಟ್ಟಿದ ಮೇಲೆ ನೋಡಿ ನೋಡಿ, ನೀವು ಕರ್ನಾಟಕ ಬ್ಯಾಂಕಿಗೆ ಲಿಂಕ್ ಇದೆ, ನೀವು SBI ಬ್ಯಾಂಕಿಗೆ ಲಿಂಕ್ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಹೌದು, ಕನ್ಫರ್ಮ್ ಕೊಡಿ. ಕನ್ಫರ್ಮ್ ಕೊಟ್ಟ ಮೇಲೆ ನೋಡೋಣ. ಇದು ಮೊಬೈಲಲ್ಲಿ ಆಗಿರೋದ್ರಿಂದ ನಿಮಗೆ ಯಾವ ಥರ ಇದು ಬರುತ್ತೆ ಅಂತ ನಿಮಗೊಂದು NPCI link live with live proof ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬರುತ್ತೆ. Your request ರಿಜೆಕ್ಟೆಡು ಅಂತ ಏನೋ ಒಂದು ಬರುತ್ತೆ. ಆಮೇಲೆ ಬಂದಮೇಲೆ ಓಕೆ ಅಂತ ಕೊಡಬೇಕು.
ಕಬ್ಬು ಕಬ್ಬು ಕತ್ತಿರಕತ್ತೇನೆ ಸುಮ್ಮಕ್ಕವ ಬಲ್ಲಿ.
ಕೊಟ್ಟ ಮೇಲೆ ಒಂದು 5 ನಿಮಿಷ ಬಿಟ್ಟು ನಮಗೆ ಒಂದು ಮೆಸೇಜ್ ಬಂತು. "Dear customer, your Aadhaar has been seeded at NPCI with account number." Last ಆರು ನಂಬರ್ದು ಬರುತ್ತೆ. ಲಿಂಕ್ ಆಗಿದೆ ಇದು ಇಂಥ ಬ್ಯಾಂಕಿಗೆ ಅಂತ, SBI ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತ ಬಂತು. ಬಂದ ಮೇಲೆ ಇದನ್ನು ಹೆಂಗೆ ಕನ್ಫರ್ಮ್ ಮಾಡ್ಕೊಳ್ಳೋದು? ಹೌದು, ನಿಮಗೆ ಮೆಸೇಜ್ ಬಂತ ಆಗಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಮೈ ಆಧಾರ್ ಲಾಗಿನ್ ಅಂತ ಸರ್ಚ್ ಮಾಡಬೇಕು. ಗೂಗಲ್ ಕ್ರೋಮಲ್ಲಿ ಮೈ ಆಧಾರ್ ಲಾಗಿನ್ ಅಂತ ಟೈಪ್ ಮಾಡಿ. ಮೈ ಆಧಾರ್ ಲಾಗಿನ್ ನೋಡೋದು. ಮೈ ಆಧಾರ್ ಲಾಗಿನ್ ಫಸ್ಟ್ನೇ ಪೇಜ್ ಓಪನ್ ಮಾಡಿ. ಆಮೇಲೆ ನೆಕ್ಸ್ಟ್ ಆಧಾರ್ ಕಾರ್ಡ್ ಲಾಗಿನ್ ಅಂತ ಕೊಡಬೇಕು. ಇದೇನು ತಂಬು ರೀತಿ ಬಂದಿದೆಯಲ್ಲ, ಲಾಗಿನ್ ಅಂತ ಕೊಟ್ಟು ಆಧಾರ್ ಕಾರ್ಡ್ ನಂಬರು ಮತ್ತು ಕ್ಯಾಪ್ಚಾ ಎಂಟ್ರ್ ಮಾಡಬೇಕು. ಲಾಗಿನ್ ವಿತ್ OTP ಅಂತ ಕೊಡಬೇಕು. ಸಿಂಪಲ್ ಆಗಿದೆ. ಮೈ ಆಧಾರ್ ಲಾಗಿನಲ್ಲಿ ಇದು ಲಾಗಿನ್ ಅಂತ ಕೊಟ್ಟ ಮೇಲೆ ಎಂಟರ್ ಆಧಾರ್ ನಂಬರ್ ಅಂತಿದೆ. ಕೆಳಗಡೆ ಕ್ಯಾಪ್ಚಾ ಎಂಟ್ರ್ ಮಾಡಿ ಲಾಗಿನ್ ವಿತ್ OTP ಅಂತ ಕೊಡಿ. ನೋಡಿ, ಲಾಗಿನ್ ವಿತ್ OTP ಅಂತ ಕೊಟ್ಟ ಮೇಲೆ 6 ಡಿಜಿಟು OTP ಬರುತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ. ಅದು ಬಂದ ಮೇಲೆ ನೋಡಿ, ಲಾಗಿನ್ ಅಂತ ಕೊಟ್ಟ ಮೇಲೆ ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಮಗೆ ಬೇಕಾಗಿರೋದು ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್. ಇದೇನು ತೋರಿಸ್ತಾ ಇದ್ದೀವಿ ನೋಡಿ. ಕಂಗ್ರಾಚುಲೇಷನ್, ನೀವು Aadhaar mapping has been done. 10ನೇ ತಾರೀಕು 11ನೇ ತಿಂಗಳ 2025 ಮಾಡಿರೋದು. ಕರ್ನಾಟಕ ಬ್ಯಾಂಕಿಂದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ ನಿಮಗೆ, ಲಿಂಕ್ ಆಗಿದೆ. ಇದೇ ಲೈವ್ ಪ್ರೂಫ್ ನೋಡಿ, ಸಿಂಪಲ್ ಆಗಿದೆ. ನೋಡಿ, ಆಧಾರ್ ಕಾರ್ಡ್ ಲಾಕ್ ನಂಬರ್ನು ಕೂಡ ಇದೆ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ.